ಇಲ್ಲಿನ ಶಾಸಕರು ಬಹಳ ಕೇವಲವಾಗಿ ಮಾತಾಡಿದ್ದಾರೆ. ಇಲ್ಲಿನ ಶಾಸಕರು ಯಾರು ಅಂತ ತಮಗೆಲ್ಲ ಗೊತ್ತಿದೆ. ಈ ಹಳೆಯ ಶಾಸಕರನ್ನ ಸೋಲಿಸಿ ಹೊಸ ಶಾಸಕರು ತಮ್ಮ ಪರಿಶ್ರಮದ ಮೂಲಕ ಏನಾದರೂ ಒಳ್ಳೆಯದು ಮಾಡೋದಂತ ಹೇಳಿದ್ರೆ, ಯಾರು ಅವರನ್ನ ಗೆಲ್ಲಿಸೋ ಅವರನ್ನ ರೋಲ್ ಕಾಲ್ ಅಂತ ಕರೀತಾರಲ್ಲ. ಈ ಸಮಾವೇಶ ಅವರ ಈ ಕೆಟ್ಟ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸ್ತದೆ. ನಾನಂತೂ ಬಹಳ ತೀವ್ರವಾಗಿ ಖಂಡಿಸ್ತಾ ಇದ್ದೀನಿ. ಶಾಸಕರಾದ ತಕ್ಷಣ ದುರಹಂಕಾರ ಬರಬಾರ್ದು. ವೆಂಕಟರಮಣಪ್ಪ ವೇದಿಕೆಯಲ್ಲಿರ್ತಕ್ಕಂಥ ಸಂಘಟನೆ ಮುಖಂಡರು, ಜಿಲ್ಲೆಯ ಮುಖಂಡರು ಕರೆದು ಒನಕೆ ಓಬವ್ವನ ಜಯಂತಿ ಬನ್ನಿ ಅಂತ ಹೇಳಿ ಕರೆದಾಗ ಬರ್ತೀನಿ ಅಂತ ಪ್ರಾಮಿಸ್ ಮಾಡಿ ಕೊನೆಗೆ ಬರಲಿಲ್ಲ ಅಂತ ಹೇಳಿ ವೆಂಕಟರಮಣಪ್ಪ ಮಾಧ್ಯಮದ ಮೂಲಕ ನೋವನ್ನ ಹೇಳ್ಕೊಂಡ್ರೆ, ರೋಲ್ ಕಾಲ್ ಲೀಡರ್ಗಳು ಅವರ ಕಾರ್ಯಕ್ರಮಕ್ಕೆ ನಾನು ಯಾಕೆ ಹೋಗ್ಬೇಕು ಅಂತ ಹೇಳಿ ದುರಹಂಕಾರ ಮಾತಾಡಿದಲ್ಲ. ಈ ಹಿಂದಿನ ಏನು ಶಿಕ್ಷೆ ಕೊಟ್ಟರು ಅದೇ ಶಿಕ್ಷೆಯನ್ನು ನೀವು ಕೊಡಬೇಕಾಗ್ತದೆ. ಯಾರ ಬಗ್ಗೆ ರೋಲ್ ಕಾಲ್? ಬರೀ ವೆಂಕಟರಮಣಪ್ಪ ಬಗ್ಗೆ ಅಲ್ಲ, ಇಡೀ ಜನಾಂಗಕ್ಕೆ ರೋಲ್ ಕಾಲ್ ಅಂತ ಕರೆದಿದ್ದೀಯ ನೀನು. ನಮ್ಮ ಸಂವಿಧಾನದಲ್ಲಿ ಒಂದು ರೂಲ್ ಇದೆ. ಸಂವಿಧಾನದಲ್ಲಿ ಒಂದು ರೂಲ್ ಇದೆ. ಇವತ್ತು ವೆಂಕಟರಮಣಪ್ಪ ಮನಸ್ಸು ಮಾಡಿದ್ರೆ ನಿನ್ನ ಮೇಲೆ ಆ ರೂಲನ್ನ ಅನುಷ್ಠಾನ ಮಾಡಿ ಜೈಲಿಗೆ ಕಳಿಸ್ತಕ್ಕಂಥ ತಾಕತ್ತಿದೆ ನಮಗೆ. ಅಂದ್ರೆ ದಲಿತ ಜನಾಂಗಕ್ಕೆ ಮಾಡಿರ್ತಕ್ಕಂಥ ಅಪಮಾನ ಅನ್ನೋದನ್ನ ಶಾಸಕರು ಅರ್ಥ ಮಾಡ್ಕೋಬೇಕು. ನಿಮ್ಮನ್ನೇನಾದ್ರು ಬೈದಿದ್ದಾರ, ಟೀಕಿಸಿದಾರ, ಯಾಕೆ ಬರ್ಲಿಲ್ಲ ಅಂತ ನೋವು ಹೇಳ್ಕೊಂಡಿದ್ರೆ ರೋಲ್ ಕಾಲ್ ಅಂತ ಇದೀರಾ. ಇದೇ ಕೊನೆಯ ಎಚ್ಚರಿಕೆ. ಮತ್ತೊಂದ್ಸಲ ನಿಮ್ಮ ಸಂಘಟನೆಗಳ ಮುಖಂಡರ ಮೇಲೆ ರೋಲ್ ಕಾಲ್ ಅನ್ನೋ ಪದವನ್ನ ಬಳಸಿದ್ರೆ ನಮ್ಮಲ್ಲಿರ್ತಕ್ಕಂಥ ಸಂವಿಧಾನದ ರೂಲನ್ನ ನಿಮ್ಮನ್ನ ಜೈಲು ಕಳಿಸ್ತಕ್ಕಂಥ ಹೋರಾಟ. ಇದು ಎಲ್ಲರಿಗೂ ಸಂದೇಶ. ಒಂದು ಕಾಲಕ್ಕೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ದಲಿತರ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಕ್ಷೇತ್ರ. ನಿಮ್ಮ ದುರಹಂಕಾರ ಹೀಗೆ ಪ್ರದರ್ಶನ ಮಾಡಿದ್ರೆ ಮುಂದಿನ ಚುನಾವಣೆಯಲ್ಲಿ ನಿಮ್ಮನ್ನ ಸೋಲಿಸಿ ರಿಪಬ್ಲಿಕನ್ ಪಾರ್ಟಿ ಬಹಳ ಒಳ್ಳೆ ಮನುಷ್ಯ.
ಸರ್ಕಾರದ ಮಾಧ್ಯಮದಲ್ಲಿ ಚರ್ಚೆ ಆಗ್ತದೆ, ರಾಜಕೀಯ ಕ್ಷೇತ್ರದಲ್ಲಿ ಚರ್ಚೆ ಆಗ್ತದೆ. ನಾನು ಬಹಳ ನೋವಾಗಿದೆ. ಶಾಸಕರು ಈ ರೀತಿಯ ದುರಹಂಕಾರ ಪ್ರದರ್ಶನ ಮಾಡ್ತಾರೆ ಅಂತ ನಾನು ಕೂಡ ಅಂದ್ಕೊಂಡಿದ್ದಿಲ್ಲ. ಎಚ್ಚರಿಕೆ ನಾನು ಕೊಡ್ತಾ. ರಿಪಬ್ಲಿಕನ್ ಪಾರ್ಟಿ ಬಹಳ ನಿರ್ಣಾಯಕ ಪಾತ್ರ ವಹಿಸಿದ ರಾಜಕಾರಣಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ವಿಶೇಷವಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಇವತ್ತು ನೂರಾರು ಸಂಖ್ಯೆಯಲ್ಲಿ ನಾವು ಇಂತಹ ದುರಹಂಕಾರದ ವ್ಯಕ್ತಿ ವಿರುದ್ಧ ನಾವು ಕರೆ ಕೊಟ್ಟರೆ ಸಾವಿರಾರು ಜನ ಬೀದಿಗೆ ಬಂದು ನಿಮ್ಮ ಮರ್ಯಾದೆಯನ್ನು ಹರಾಜು ಮಾಡುವಂತ ಆದಷ್ಟು ಬೇಗ ಅವರ ಸ್ನೇಹಿತರು ಸಿಕ್ಕಿದ್ರು ನನಗೆ. ಅವ್ರು ಹೇಳ್ತಾರೆ, ಕೂಡಲೇ ಕ್ಷಮೆ ಕೇಳಬೇಕು ಮಾಧ್ಯಮದ ಮುಂದೆ, ಮಾಧ್ಯಮಗಳ ಮುಂದೆ ನಿಮ್ಮ ಶಾಸಕರನ್ನು ಕೂಡಲೇ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿಲ್ಲ ಅಂತ ಹೇಳಿ ನಮ್ಮ ಹೋರಾಟದ ಸ್ವರೂಪ ಬದಲಾವಣೆ ಆಗುತ್ತೆ ಅನ್ನೋ ಎಚ್ಚರಿಕೆ ನಾನು ಸ್ನೇಹಿತರು ಹೇಳಿದ್ರು. ಅವರೇ ಹೇಳಿದ್ರು, ಸ್ವಲ್ಪ ತಪ್ಪು ಮಾತಾಡ್ಬಿಟ್ಟಿದ್ದಾರೆ ಅಂತ ಹೇಳಿ. ತಪ್ಪು ಮಾತಾಡಿದ್ರೆ ಅಂತ ಹೇಳಿದ್ರು, ಕ್ಷಮೆ ಕೇಳಬೇಕು. ರೋಲ್ ಜನ ಪೊಲೀಸ್ ಸ್ಟೇಷನ್ ಹೋಗಿರ್ತಾರೆ. ಪೊಲೀಸ್ನವರು ತಪ್ಪು ಮಾಡಿದ್ರು ಕೂಡ ಅವರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಹೋರಾಟ ಸಮಾಜ ಚಿಕ್ಕಬಳ್ಳಾಪುರದ ಜಿಲ್ಲಾಧಿಕಾರಿ ವಿಶಾಲ್ ತಪ್ಪು ಮಾಡಿದಾಗ, ದಲಿತ ಮುಖಂಡರನ್ನ ಅವಮಾನ ಮಾಡಿದಾಗ ಈ ಜಿಲ್ಲೆಯಿಂದ ಹೊರಗಾಗ್ತಕ್ಕಂಥ ಯಶಸ್ಸಿನ ಹೋರಾಟ ಇದೇ ಸಮತಾ ಸೈನಿಕರ ಮುಖಂಡರು ಮಾಡಿದ್ದಾರೆ ಅನ್ನೋ ಎಚ್ಚರಿಕೆಯನ್ನ ಎಲ್ಲ ದಲಿತ ಸಂಘಟನೆಗಳ ಮುಖಂಡರು ಅರ್ಥ ಆಗ್ಬೇಕು. ಬರೀ ವೆಂಕಟರಮಣ ಜೊತೆ ಇರುವಂತವ್ರೆಲ್ಲ ಅಂತ ಹೀಯಾಳಿಸಿದ್ರು. ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳ ಮುಖಂಡರು ಮಾಡಿರ್ತಕ್ಕಂಥ ಅವಮಾನ. ಹೀಗಾಗಿ ಇದ್ರ ಬಗ್ಗೆ ಹೆಚ್ಚು ನಾನು ಹೇಳಕ್ಕಾಗಲ್ಲ. ಈ ಎಚ್ಚರಿಕೆಯ ಸಂದೇಶವನ್ನ ಈ ವೇದಿಕೆ ಮೂಲಕ ನಮ್ಮ ಪ್ರೀತಿಯ ಶಾಸಕರಿಗೆ ನಾನು ಹೇಳಿ, ಇವತ್ತು ಸಂವಿಧಾನ ದಿನಾಚರಣೆ.